ಸೊ ಫ್ರೆಂಡ್ಸ್, ಒಳಗಡೆ ಏನೇನಿದೆ ಅಂತ ಬನ್ನಿ ಹೋಗೋಣ, ನೋಡೋಣ. ನನ್ನ ಚಾನಲ್ಲಿನ ವಿಶೇಷ, ನೀವು ನನ್ನ ಚಾನಲ್ಲಿಗೆ ಏನಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ನ ಒತ್ತಿ, ಆಲ್ ಬಟನ್ನ ಆನ್ ಮಾಡಿ ಇಟ್ಕೊಳ್ಳಿ. ಸೊ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಇರುತ್ತೆ, ನೀವು ನೋಡ್ತಾ ಇರಿ. Thank you. ನಮಸ್ತೆ ಸ್ನೇಹಿತರೆ, welcome to my YouTube channel Sneha Chinmay ಅಫಿಷಿಯಲ್ಗೆ ಸ್ವಾಗತ ಸುಸ್ವಾಗತ. ಇದು ವಿಶೇಷ ಹರಕೆಗಳೇನು ಅನ್ನೋದನ್ನ ನಾನು ವಿಡಿಯೋ ಕೊನೆಯಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾವ ಹರ್ ಹರಕೆ ಹೊರೋದ್ರಿಂದ ನಿಮಗೆ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಆ ಸುಸೂತ್ರವಾಗಿ ನಡೆಯುತ್ತೆ ಅನ್ನೋದನ್ನ ನಾನು, ನೀವು ವಿಡಿಯೋ ನೋಡ್ತಾ ಇರಿ. ವಿಡಿಯೋ ಮಧ್ಯದಲ್ಲಿ ನಾನು ಎಲ್ ಬೇಕಾದ್ರೂ ಹೇಳ್ಬೋದು, ಹಾಗಾಗಿ ನೀವು ವಿಡಿಯೋ ಕೊನೆವರೆಗೂ ನೋಡಿ. ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ರಾಜರಾಜೇಶ್ವರಿ ನಗರದಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನಕ್ಕೆ ನಾನು ವ್ಲಾಗ್ ಮಾಡೋಣ ಅಂತ ಹೇಳ್ಕೊಂಡು ಬಂದಿದ್ದೀನಿ. ನಾನು ಇಲ್ಲಿಗೆ ಅವಾಗವಾಗ ವಿಸಿಟ್ ಮಾಡ್ತಾನೆ ಇರ್ತೀನಿ, ನಾನು ಬರ್ತಾನೆ ಇರ್ತೀನಿ. ಇಲ್ಲಿದ್ದ ವಿಶೇಷಗಳು, ಇಲ್ಲಿದ್ದ ಸೀಕ್ರೆಟ್ಗಳು ಕೆಲವು ಲೋಕಲೈಟ್ಸಿಗೆ ಮಾತ್ರ ಗೊತ್ತು. ನಾನು ಬಂದು ಇಲ್ಲೇ ಆರ್ ಆರ್ ನಗರದಲ್ಲೇ ಇರೋದ್ರಿಂದ ಕೆಲವು ಪವಾಡಗಳು ನಡೆಯುವಂಥದ್ದು, ನೀವು ಯಾವ ಹರಕೆಗಳನ್ನ ಇಲ್ಲಿ ನೀವು ಹೊತ್ಕೋಬೇಕು, ಅದರಿಂದ ಏನಾಗುತ್ತೆ, ಕೆಲಸಗಳಾಗಿದೆಯಾ ಆಗಿಲ್ವಾ, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ನಾನು ರಾಜರಾಜೇಶ್ವರಿ ನಗರದಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನಕ್ಕೆ ನಾನು ವ್ಲಾಗ್ ಮಾಡೋಣ ಅಂತ ಹೇಳ್ಕೊಂಡು ಬಂದಿದ್ದೀನಿ. ನಾನು ಇಲ್ಲಿಗೆ ಅವಾಗವಾಗ ವಿಸಿಟ್ ಮಾಡ್ತಾನೆ ಇರ್ತೀನಿ, ನಾನು ಬರ್ತಾನೆ ಇರ್ತೀನಿ. ಇಲ್ಲಿದ್ದ ವಿಶೇಷಗಳು, ಇಲ್ಲಿದ್ದ ಸೀಕ್ರೆಟ್ಗಳು ಕೆಲವು ಲೋಕಲೈಟ್ಸಿಗೆ ಮಾತ್ರ ಗೊತ್ತು. ನಾನು ಬಂದು ಇಲ್ಲೇ ಆರ್ ಆರ್ ನಗರದಲ್ಲೇ ಇರೋದ್ರಿಂದ ಕೆಲವು ಪವಾಡಗಳು ನಡೆಯುವಂಥದ್ದು, ನೀವು ಯಾವ ಹರಕೆಗಳನ್ನ ಇಲ್ಲಿ ನೀವು ಹೊತ್ಕೋಬೇಕು, ಅದರಿಂದ ಏನಾಗುತ್ತೆ, ಕೆಲಸಗಳಾಗಿದೆಯಾ ಆಗಿಲ್ವಾ, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಬಂದು ಈಶ್ ಓಂಕಾರೇಶ್ವರ ಅಂತ ಅಂದಿದ ತಕ್ಷಣ ಈಶ್ವರನ್ ದೇವಸ್ಥಾನ ಅಂತ ಅನ್ಕೋತೀರಾ. ಅಫ್ಕೋರ್ಸ್ ಇದು ಈಶ್ವರನ್ ದೇವಸ್ಥಾನನೇ, ಬಟ್ ಇಲ್ಲಿ ವಿಶೇಷ ಏನಪ್ಪಾ ಅಂತ ಅಂದ್ರೆ ಶ್ರೀ ದ್ವಾದಶ ಜ್ಯೋತಿರ್ಲಿಂಗ ದೇವಸ್ಥಾನ. ಇಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಿದೆ, ಆಯ್ತಾ. ಅದು ನನ್ಗೆ ಒಳಗಡೆ ತೋರಿಸ್ಲಿಕ್ಕೆ ಅಲೋ ಮಾಡ್ತಾರೋ ಇಲ್ವೋ ನಂಗೆ ಡೆಫಿನೆಟ್ಲಿ ಗೊತ್ತಿಲ್ಲ, ಬಟ್ ನಾನು ಗೂಗಲ್ ಇಂದ ಅದನ್ನ ಇಮೇಜ್ ಡೌನ್ಲೋಡ್ ಮಾಡ್ಕೊಂಡಾದ್ರೂ ನಾನು ಹಾಕ್ತೀನಿ. ಎಲ್ಲೆಲ್ಲಿದು ಉಜ್ಜಯಿನಿದು ಎಲ್ಲದೂ ಇದೆ ಇಲ್ಲಿ, ನಾನು ಅದನ್ನ ತೋರಿಸ್ಕೊಡ್ತೀನಿ. ಆಮೇಲೆ ನನ್ನ ಹಿಂದೆ ನೀವು ಏನ್ ತ್ರಿಶೂಲ ನೋಡ್ತಾ ಇದ್ದೀರಾ, ಆ ತ್ರಿಶೂಲ ಬಂದು ಎಂಬತ್ತು ಅಡಿ ಇರುವಂತದ್ದು. ಇಲ್ಲಿ ದೂರದಿಂದನೇ ಅದಷ್ಟು ಕಾಣಿಸ್ತಾ ಇದೆ, ಹತ್ರದಿಂದ ಹೋಗಿ ನನ್ಗೆ ಕವರ್ ಮಾಡ್ಬೇಕು ಅಂತಂದ್ರೆ I have to take like this. So ಅದು ಎಂಬತ್ತು ಅಡಿ ಇರುವಂತದ್ದು, ಆಯ್ತಾ. ನಾನು ಹಾಗೇನೆ ಇಲ್ಲಿ ಅಮಾವಾಸ್ಯೆ ದಿನ ತುಂಬಾ ಅಂದ್ರೆ ತುಂಬಾ ನೋಡಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಜನ ಆರತಿ ತಗೊಂಡು ಪೂಜೆ ಮಾಡ್ತಾ ಇರ್ತಾರೆ. ದ್ವಾದಶ ಲಿಂಗಗಳಿಗೆ ಆರತಿ ಮಾಡುವಂತದ್ದು ಇಲ್ಲಿ ವಿಶೇಷ. ಸ್ವಲ್ಪ ಟ್ವಿಸ್ಟ್ ಇರ್ಲಿ ಅಲ್ವಾ, ಅದಕ್ಕೆ ಅಂತ ನಾನು ಅದನ್ನ ಕೊನೆಗೆ ಇಡ್ತಾ ಇದ್ದೀನಿ ನಾನು. ಆಮೇಲೆ ಎಷ್ಟನೇ ನಂಬರ್ ಬಸ್ ಎಲ್ಲ ಬರುತ್ತೆ ಇಲ್ಲಿಗೆ, ನೀವು ಬಸ್ಸಲ್ಲಿ ಬರೋದಾದ್ರೆ ಯಾವ ಯಾವ ಕಡೆಯಿಂದ ಬಂದು ಎಲ್ಲಿ ಇಳಿಬೋದು ನೀವು ಅನ್ನೋಂಥ ಡೀಟೇಲ್ಸನ್ನೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಆಮೇಲೆ ಲೊಕೇಶನ್ ನಿಮಗೆ ಬೇಕು ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಅದು, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ.
ಸೊ ನಿಮ್ಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗ್ತಾ ಇದೆ ಅಂತ ತಿಳ್ಕೊತೀನಿ. ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರುವಂತಹ ದೇವಸ್ಥಾನಗಳ ಪರಿಚಯನ ನಿಮ್ಗೆ ಈ ವಾರ ಇಡೀ ನಾನು ದೇವಸ್ಥಾನಗಳದ್ದೇ ಪರಿಚಯ ನಿಮ್ಗೆ ಮಾಡ್ಕೊಡ್ತಾ ಇರೋದು. ಫ್ರೆಂಡ್ಸ್ ನಮಸ್ತೆ ಎಲ್ಲಾರ್ಗುನುವೆ. ಇವತ್ತಿನ ವಿಶೇಷ ಏನಪ್ಪಾ ಅಂತ ಅಂದ್ರೆ, ನಾನು ಇವತ್ತು ಒಂದು ಬೆಂಗಳೂರಿನ ಆರ್ ಆರ್ ನಗರದಲ್ಲಿ ಇರುವಂತಹ ಒಂದು ಬ್ಯೂಟಿಫುಲ್ ಟೆಂಪಲ್ಗೆ ಬಂದಿದ್ದೀವಿ. ತುಂಬಾ ಕಾರಣಿಕವಾದಂತಹ ದೇವಸ್ಥಾನ. ಏನಿದೆ ಇಲ್ಲಿ ಏನಪ್ಪಾ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ದ್ವಾದಶ ಲಿಂಗಗಳಿದೆ. ಅಂಡ್ ಇಲ್ಲಿ ಬಂದು ನೀವು ನೋಡ್ಬೋದು, ಗರುಡಗಂಬದ ಎದುರುಗಡೆ ನಿಂತ್ಕೊಂಡು ನಾನು ದೇವಸ್ಥಾನದ ಗರುಡಗಂಬದ ಎದುರುಗಡೆ ನಿಂತ್ಕೊಂಡು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂಡ್ ನೀವು ಗೋಪಾಲನ್ ಆರ್ಚ್ ಕಡೆಯಿಂದನೂ ಬರ್ಬೋದು, ಈ ಕಡೆ ಕೆಂಗೇರಿಯಿಂದ ಬರ್ಬೋದು, ಈ ಕಡೆ ಉತ್ರಳ್ಳಿ ಕಡೆಯಿಂದನೂ ಬರ್ಬೋದು. ನಾಲ್ಕು ಕಡೆಯಿಂದನೂ ಬಂದು ಮಧ್ಯಭಾಗದಲ್ಲಿ ಈ ದೇವಸ್ಥಾನ ಸಿಚುವೇಟ್ ಆಗಿರುವಂತದ್ದು. ರೀ ಭಾರತ ದೇಶದಲ್ಲಿ ಹನ್ನೆರಡು ಲಿಂಗಗಳು ಏನೇನಿದೆ, ಅದು ಯಾವ್ದ್ಯಾವ್ದು ಲಿಂಗಗಳು ಅಂತ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ. ಅಷ್ಟು ದ್ವಾದಶ ಲಿಂಗಗಳನ್ನ ಒಂದು ದೇವಸ್ಥಾನದೊಳಗೆ ನೋಡ್ಲಿಕ್ಕೆ ಸಿಗುವಂತದ್ದು. ಹಾಗೆ ಇಲ್ಲಿ ಅನ್ನದಾನ ವ್ಯವಸ್ಥೆ ಇದೆ, ಗೋಶಾಲೆ ಇದೆ, ಆಶ್ರಮ ಇದೆ. ಸ್ನೇಹಿತರೆ, ಇಲ್ಲಿಂದ ಮೆಟ್ಲು ಹತ್ಕೊಂಡ್ ಬರ್ತೀರಾ ನೀವು, ಅಲ್ಲಿ ಒಂದು ದ್ವಾರ ಇದೆ. ಈ ಕಡೆ ಸೈಡ್ ಇಂದನೂ ಬರ್ಬೋದು, ಈ ಕಡೆ ಸೈಡ್ ಇಂದನೂ ಬರ್ಬೋದು. ನೀವು ವೆಹಿಕಲ್ ಅಲ್ಲಿ ಬರ್ತಾ ಇದ್ದೀರಾ ಅಂತಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಪಾರ್ಕಿಂಗಿಗೆ ಜಾಸ್ತಿ ಮಾಡಲ್ಲ, ಹತ್ತು ರೂಪಾಯಿ ಟಿಕೆಟಿಗೆ ತಗೊಂಡು ಚಾರ್ಜ್ ಮಾಡ್ತಾರೆ. ಹಾ, ನೋಡೋಣ ಒಳಗಡೆ. ಅಂಡ್ ಇಲ್ಲಿ ನಿಮ್ಮ ಚಪ್ಪಲಿಗಳನ್ನ ಬಿಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅಂಡ್ ಇಲ್ಲಿಂದ ನೀವೇನ್ ಮಾಡ್ತೀರಾ ಅಂತಂದ್ರೆ, ಇಲ್ಲಿಂದ ಎಂಟ್ರಿ. ಹಸುಗಳೆಲ್ಲ ಮೇಯ್ತಾ ಇದೆ, ಹಾಗೆ ಗರುಡ್ಗಂಬ ಕಾಣಿಸ್ತಾ ಇದೆ ನಿಮಗೆ. ಸೊ ಇಲ್ಲಿ ಬರ್ದಿದ್ದಾರೆ ದೇವಸ್ಥಾನಕ್ಕೆ ದಾರಿ ಅಂತ. ಇಲ್ಲಿಂದ ಒಳಗಡೆ ಹೋಗ್ಬೇಕು ನೀವು. ಸ್ನೇಹಿತರೆ, ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಈ ಕಡೆಯಿಂದ ಕ್ಯೂ ಸಿಸ್ಟಮ್ ಅಲ್ಲಿ ಬರ್ತೀರಾ ಅಂದ್ರೆ ಶಿವರಾತ್ರಿ ಹಬ್ಬಕ್ಕೆ ತುಂಬಾ, ಆಮೇಲೆ ಅಮಾವಾಸ್ಯೆ ದಿವಸಗಳಲ್ಲಿ ಇಲ್ಲಿ ತುಂಬಾನೇ ಅಂದ್ರೆ ತುಂಬಾನೇ ರಶ್ ಇರುವಂತದ್ದು. ಅದಕ್ಕೆ ಕ್ಯೂ ಸಿಸ್ಟಮ್ ನ ಮಾಡಿದ್ದಾರೆ. ಬನ್ನಿ. And this is the most beautiful part. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನನ್ನ ಪೇಜ್ ನ ಸ್ಕ್ರೋಲ್ ಮಾಡಿದ್ರೆ ನೀವು ಇಲ್ಲೇ ನಾನು ತುಂಬಾ ರೀಲ್ಸ್ ಗಳನ್ನ ಮಾಡಿದ್ದೀನಿ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಸೊ ನಾನು ಅಲ್ಲಿಂದ ಹತ್ತುತ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವಾಗ ಏನಿದೆ ಅಂದ್ರೆ ಇಲ್ಲಿಂದ ಗುಡಿ ಸ್ಟಾರ್ಟ್ ಆಗುತ್ತೆ ನಿಮಗೆ, ಓಕೆನಾ? ಇವಾಗ ಕರೆಕ್ಟ್ ಎಂಟ್ರೆನ್ಸ್ ಪಾಯಿಂಟ್ ಅಲ್ಲಿ ಇದ್ದೀವಿ. ಇದೇ ಓಂಕಾರೇಶ್ವರ. ಸ್ನೇಹಿತರೆ, ನಾನು ಗುಡಿ ಮುಂಭಾಗದಲ್ಲಿ ಇದ್ದೀನಿ ನಾನು. ನೀವು ಅದರ ಮೇಲೆ ನೋಡ್ಬೋದು, ದೊಡ್ಡ ದೊಡ್ಡ ಗೋಪುರಗಳಿದೆ. ದ್ವಾದಶ ಲಿಂಗಗಳು ಎಲ್ಲೆಲ್ಲಿ ಸ್ಥಾಪನೆ ಆಗಿದೆ ಒಳಗಡೆ, ಅದ್ರ ಮೇಲ್ಗಡೆ ನೋಡಿ ಗೋಪುರಗಳು ಕಾಣಿಸ್ತಾ ಇರುವಂತದ್ದು. ನೋಡಿ, ನಾನು ಟಾಪ್ ಇಂದ ನಿಮಗೆ ಸ್ಕ್ಯಾನ್ ಮಾಡಿ ತೋರಿಸ್ತಾ ಇದ್ದೇನೆ. ಗೋಪುರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದ್ರೆ ಅಷ್ಟೊಂದ್ ಚೆನ್ನಾಗಿ ಕಾಣಿಸ್ತಾ ಇದೆ ಮೇಲ್ಗಡೆ ನಿಮಗೆ.
ಇಲ್ಲಿ ಬಂದು ಏನು ಅಂತ ಅಂದ್ರೆ ದ್ವಾದಶ ಲಿಂಗಗಳು, ಪ್ರತಿ ದ್ವಾದಶ ಲಿಂಗಗಳ ಮೇಲೆ ಒಂದೊಂದು ಗೋಪುರನ ನೀವು ಇವಾಗ ನಾನು ವೈಡ್ ಆಂಗಲ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ how beautifully the temple is situated ಅಂತ. ಇಲ್ಲಿಂದ ನಿಂತ್ಕೊಂಡು ನೀವು ನೋಡಿದ್ರಿ ಅಂತ ಆದ್ರೆ ಎಂಡ್ ಪಾಯಿಂಟ್ ತರ ಕಾಣಿಸುತ್ತೆ ನಿಮಗೆ. ಸಿ, ಎಂಡ್ ಪಾಯಿಂಟ್ ತರ ಏನು ನೋಡಿ.